Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಶಕ್ತಿದಾಯಕವಾದ ಒಂದು ಸರಳ ವಿಧಾನವನ್ನು ನಾನು ಈ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಯಾವುದೇ ನಿಯಮ ಇಲ್ಲ. ಹೆಣ್ಮಕ್ಳಾಗಿದ್ದರು, ಪೀರಿಯಡ್ಸ್ ಆಗಿದ್ದರು, ಅಥವಾ ನೀವು ನಾನ್ ವೆಜ್ ತಿಂದಿದ್ರು ಯಾರೇ ಮಾಡ್ಕೊಳ್ಬಹುದು. ಯಾವ ಧರ್ಮದವರಾದ್ರೂ ಈ ಸಂಖ್ಯೆಗಳನ್ನು ಬರ್ಕೊಳ್ಬಹುದು. ಹಾಗೆ ಅದರ ಜೊತೆ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾವು ಏನು ಮಾಡ್ಕೊಂಡಿಲ್ಲ ಅಂದ್ರೂ ಈ ಏಂಜಲ್ ನಂಬರ್ಸನ್ನು ಬರ್ಕೊಂಡು ಹಾಗೆ ನೀವು ತಪ್ಪದೆ ಈ ಮಂತ್ರವನ್ನು ಯಾರು ಹೇಳ್ಕೊಳ್ತಾರೆ ನೋಡಿ, ಅವ್ರಿಗೆ ಆ ದುಡ್ಡು ಅನ್ನೋದು ಬರ್ತಾನೆ ಇರುತ್ತೆ. ಸುಮಾರು ಜನಕ್ಕೆ ಕಾರ್ ತಗೊಳ್ಬೇಕು, ಹೊಸ ಮನೆ, ಒಡವೆಗಳು, ಪ್ರಾಪರ್ಟಿ ಈ ಥರ ಆಸೆ ಅನ್ನೋದಿರುತ್ತೆ. ಆದರೆ ನಾವು ಆಸೆ ಪಟ್ಟಿದ್ದೆಲ್ಲ ಸಿಗೋದಿಲ್ಲ. ಈ ಪ್ರಪಂಚವನ್ನು ನಾವು ಕೇಳಿದಾಗ ವಿಶ್ವ ಯಾವಾಗಲೂ ಅಷ್ಟೇ ನಮಗೆ ಪ್ರಪಂಚ ನಾವು ಏನು ಕೇಳ್ತೀವಿ ಅದನ್ನು ನಂಬಿಕೆಯಿಂದ ತುಂಬ ಶ್ರದ್ಧಾಭಕ್ತಿಯಿಂದ ಕೇಳ್ಕೊಳ್ತೀವೋ ಅದನ್ನು ತಪ್ಪದೆ ಕೊಡುವಂಥ ಕೆಲಸ ಪ್ರಕೃತಿ ಮಾಡೇ ಮಾಡುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಪ್ರಕೃತಿ ನಮಗೆ ಕೊಡುತ್ತೆ, ಆದರೆ ನಾವು ಪ್ರಕೃತಿಗೇನೂ ಕೊಡೋದಿಲ್ಲ. ಅದಕ್ಕೋಸ್ಕರ ನೀವೇನಾದರೂ ನಿಮಗೆ ಈ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವಂಥದ್ದು, ನಾವು ಎಷ್ಟು ಮಂತ್ರಗಳನ್ನು ದೇವರನ್ನು ನಂಬ್ತೀವಿ ನೋಡಿ, ಆ ಥರ ಪಾಶ್ಚಿಮಾತ್ಯ ದೇಶದವರು ಕೂಡ ಈ ಸಂಖ್ಯೆಗಳನ್ನು ಆರಾಧನೆ ಮಾಡ್ತಾರೆ. ಹೌದು, ಈ ಸಂಖ್ಯೆಗಳಿಂದ ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ಎಷ್ಟೋ ಜನಕ್ಕೆ ಈ ಥರ ಲಕ್ಷಾಂತರ ಜನಗಳು ಇದರಿಂದ ಪಾಸಿಟಿವಿಟಿನ ಕಂಡುಕೊಂಡಿದ್ದಾರೆ. ಇದನ್ನು ನಾವುಗಳು ಕೂಡ ಮಾಡಿಕೊಳ್ಬಹುದು. ಯಾಕಂದರೆ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ನಮಗೆ ದುಡ್ಡು ಬರುತ್ತೆ ಅನ್ನೋದಾದರೆ ಇದನ್ನು ಪ್ರತಿನಿತ್ಯ ನಾವು ಬರ್ಕೊಂಡು ಈ ಮಂತ್ರಗಳನ್ನು ಹೇಳ್ಕೊಂಡ್ರೆ ನಾವು ಕೇಳಿದ್ದು ತಪ್ಪದೇ ಸಿಗುತ್ತೆ. ಸುಮಾರು ಜನಕ್ಕೆ ದುಡ್ಡಿರುತ್ತೆ, ಆದರೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅವಕಾಶಗಳು ಅನ್ನೋದು ಬರಬೇಕು ಅಂದರೆ ಸುಮಾರು ಜನಕ್ಕೆ ಪ್ರಾಬ್ಲಮ್ಸು ಒಂದರ ಮೇಲೆ ಒಂದು ಬರ್ತಾನೇ ಇರುತ್ತೆ. ಅದನ್ನು ನೀವು ನೀಗಿಸ್ಕೊಳ್ಳೋದಕ್ಕೆ, ಕಷ್ಟಗಳನ್ನು ನಮ್ಮಿಂದ ದೂರ ಮಾಡ್ಕೊಳ್ಳೋದಕ್ಕೆ ಈ ಪ್ರಯತ್ನಗಳನ್ನ ಪಡಿ. ಎಷ್ಟೋ ಜನಕ್ಕೆ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಒಂದು ಕೆಲಸ ಅಂತ ಅಂದ್ಕೊಂಡು ಹೋಗ್ತೀವಿ, ಇವತ್ತು ಕರೆದಿದ್ದಾರೆ ಆ ಕೆಲಸ ನಮ್ಗಾದರೆ ಸಾಕು ಅಂತ ಹೋಗ್ತೀವಿ, ಮತ್ತೆ ವಾಪಸ್ ಬರಬೇಕಾದ್ರೆ ನಿರಾಸೆಯಿಂದ ಬರ್ತೀವಿ, ಏನು ಮಾಡಿದ್ರೂ ಆಗ್ತಾಯಿಲ್ಲ ಅಂತಂದ್ಬಿಟ್ಟು. ನೀವು ಏನೇ ಒಂದು ಕೆಲಸದ ಮೇಲೆ ಹೋದರೂ ಹಾಗೆ ನಿಮ್ಮ ಮನೆಯಲ್ಲಿ ನೀವು ಅಂದ್ಕೊಂಡಿರುವ ಕಾರ್ಯಗಳಾಗಬೇಕು, ದುಡ್ಡು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದು ಮಾತ್ರ ನೀವು ಸಂಖ್ಯೆಗಳನ್ನು ಬರ್ಕೊಂಡಾಗ, ಏಕೆಂದರೆ ಇದು ಗ್ರೀನ್ ಪೆನ್ನಲ್ಲಿ ನೀವು ಬರ್ಕೊಳ್ಬೇಕಾಗುತ್ತೆ. ಯಾವತ್ತೂ ಅಷ್ಟೇ ದುಡ್ಡಿನ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾದ್ರೆ ನಮಗೆ ಈ ಗ್ರೀನ್ ಪೆನ್ನು ಅನ್ನೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೀವು ಸುಮ್ಮನೆ ಮನೆಯಲ್ಲಿ ನಾವು ಕೂತ್ಕೊಂಡು ಮಾಡ್ತೀವಿ ಅಂದರೆ ಆಗೋದಿಲ್ಲ ಸ್ನೇಹಿತರೆ. ನೀವೇನಾದರೂ ಕೆಲಸಗಳು ಮಾಡ್ತಾಯಿದ್ರೆ, ಬಿಸ್ನೆಸ್ ಮಾಡ್ತಾಯಿದ್ರೆ, ನೀವು ಮಾಡುವಂಥದ್ರಲ್ಲಿ ನಿಮಗೆ ಜಾಸ್ತಿ ಆಗುತ್ತೆ, ಅಂದರೆ ಆದಾಯ ಜಾಸ್ತಿ ಆಗುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ. ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಆಪರ್ಚುನಿಟಿ ಅನ್ನೋದು ಹುಡುಕ್ತಾ ಬರುತ್ತೆ. ನಾವು ಏನೂ ಮಾಡ್ಕೊಂಡಿಲ್ಲ, ಕೈ ಕಟ್ಕೊಂಡು ಕೂತ್ಕೊಂಡಿದ್ದೀವಿ, ಆದರೆ ಈ ಪರಿಹಾರಗಳನ್ನ ಮಾಡ್ಕೊಳ್ತೀವಿ ಅಂದರೆ ನಿಜವಾಗ್ಲೂ 1 ರೂಪಾಯಿನೂ ಬರೋದಿಲ್ಲ. ಮಾಡ್ತಾಯಿದ್ದೀವಿ, ಮಾಡುವುದರ ಜೊತೆ ದೇವರ ಆಶೀರ್ವಾದ ಸ್ನೇಹಿತರೆ. ಅದು ಚಿಕ್ಕ ಕೆಲಸ ದೊಡ್ಡ ಕೆಲಸ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ನಾವು ಏನು ಮಾಡ್ತಾ ಇರ್ತೀವಿ ನೋಡಿ, ಅದನ್ನು ಮುಂದುವರಿಸ್ಕೊಂಡು ಮಾಡ್ತಾ ಇದ್ದರೆ ನಮಗೆ ಇನ್ನಷ್ಟು ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಒಂದು ಕೆಲಸ ಮಾಡೋ ಜಾಗದಲ್ಲಿ ಇನ್ನಷ್ಟು 2-3 ಹುಡ್ಕೋಣ, ಮಾಡೋಣ, ಇದರಿಂದ ಸಂಪಾದನೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಮಗೇನೆ ಈ ಕೆಲಸ ಮಾಡ್ಕೊಳ್ಳೋದಕ್ಕೆ ಪ್ರೋತ್ಸಾಹ ಅನ್ನೋದು ಹಾಗೆ ನಾಲ್ಕು ಕಡೆಯಿಂದ ಜನ್ರೇಟ್ ಆಗುತ್ತೆ. ಈ ದುಡ್ಡು ಅನ್ನೋದು ಬರ್ತಾನೇ ಇರುತ್ತೆ. ದುಡ್ಡು ಬಂದಾಗ ಮನುಷ್ಯನಿಗೆ ಆಸೆ ಅನ್ನೋದು ಬರುತ್ತೆ. ಹೌದು, ಇದು ಮಾಡಿಕೊಂಡಾಗ ನಮಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತಂದ್ಬಿಟ್ಟು ಇದನ್ನು ಮಾಡಿಕೊಂಡು ನೀವು ಯಾವಾಗಲೂ ಅಷ್ಟೇ, ನಾವು ಏನು ಕೆಲಸ ಮಾಡ್ಕೊಳ್ಬೇಕಾದ್ರೆ ಇದಕ್ಕೆ ಅಂತ ಸಮಯ ಏನೂ ಇಡೋದಿಲ್ಲ, ಯಾವ ಸಮಯದಲ್ಲಾದ್ರೂ. ಏಕೆಂದರೆ ಪ್ರತಿನಿತ್ಯ ನಾವು ಎಷ್ಟೋ ಏನೋ ಒಂದು ಮಾತಾಡ್ತಾ ಇರ್ತೀವಿ, ಏನೋ ಒಂದು ಕೇಳ್ತಾ ಇರ್ತೀವಿ. ಈ ಮಂತ್ರವನ್ನು ನೀವು ಹೇಳ್ಕೊಳ್ತಾ ಇದ್ದರೆ ಸಾಕು, ಈ ಸಂಖ್ಯೆಯನ್ನು ಬರ್ಕೊಳ್ತಾ ಇದ್ದರೆ ಸಾಕು. ಆಗ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು ನಿಜವಾಗಲೂ ನಿಮಗೆ ಆಶ್ಚರ್ಯಪಡಿಸುವಂಥ ಕೆಲಸ ಇದು ಮಾಡುತ್ತೆ. ನಮಗೆ ಮರ್ತೇ ಬಿಟ್ಟಿದ್ವಿ, ಆ ಕಡೆಯಿಂದ ದುಡ್ಡು ಬರೋದಿತ್ತು, ಅವ್ರನ್ನ ಕೇಳಿ ಕೇಳಿ ಸಾಕಾಗೋಯ್ತಪ್ಪ, ಕೊಡ್ತಾನೇ ಇಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ವಿ ಅಂತ ಅಂದ್ಕೊಳ್ತೀವಿ ನೋಡಿ. ಅಥವಾ ಯಾರಿಗೋ ಕೊಟ್ಟು ಬಿಟ್ಬಿಟ್ಟಿದ್ದೀವಿ, ಅದೆಲ್ಲ ನಿಜವಾಗ್ಲೂ ಬರುತ್ತೆ. ಹಾಗೆ ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಇನ್ನೂ ಇಂಪ್ರೂವ್ಮೆಂಟ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಆಗ ಆದಾಯ ಹೆಚ್ಚಾದಾಗ ನಮಗೆ ಈ ಸಂಖ್ಯೆಗಳಿಂದ ಖುಷಿಯನ್ನು ತಂದುಕೊಡುತ್ತೆ. ಅದಕ್ಕೆ ಯಾವಾಗಲೂ ನಾವು thanks ಹೇಳ್ಕೊಳ್ಬೇಕಾಗುತ್ತೆ ಈ ಪ್ರಪಂಚಕ್ಕೆ. ನಾವು ಯಾವಾಗಲೂ ಕನೆಕ್ಟ್ ಆಗಬೇಕು ಸ್ನೇಹಿತರೆ. ಒಬ್ಬಂಟಿಯಾಗಿ ಇರ್ತೀವಿ ನೋಡಿ, ಆಗ ನಮಗೆ ಏನೋ ಒಂದು ಮಾತಾಡ್ಕೊಳ್ತಾ ಇರ್ತೀವಿ, ಏನಾದರೂ ಒಂದಾದರೆ ಸಾಕಪ್ಪ ನಮ್ಮ ಜೀವನದಲ್ಲಿ ಚೆನ್ನಾಗಾದರೆ ಅಂತಂದ್ಬಿಟ್ಟು. ನೀವು ಒಂದು ಬಲಗೈಯಲ್ಲಿ ಬರೆಯೋದು ಪ್ರಾಕ್ಟೀಸ್ ಇದ್ದರೆ ಎಡಗೈಯಲ್ಲಿ ಬರ್ಕೊಳ್ಳಿ, ಎಡಗೈಯಲ್ಲಿ ಬರೆಯೋದು ಪ್ರಾಕ್ಟೀಸ್ ಇದ್ದರೆ ಬಲಗೈಗೆ ಬರ್ಕೊಳ್ಳಿ ಅಷ್ಟೇ. ಬಲಗೈಯಲ್ಲಿ ಬರ್ಕೊಂಡ್ರೆ ನಾವು ತಿಂತೀವಿ ಕೆಲಸ ಅದು ಇದು, ಮತ್ತು ಮರ್ತು ಬಿಟ್ಟು ಏನಾದರೂ ತಿಂದು ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಬೆಸ್ಟು ಅಂತ ಹೇಳಿದ್ರೆ ಎಡಗೈಯಲ್ಲಿ ಬರ್ಕೊಂಡಾಗ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವೇನೇ ಕೆಲಸ ಮಾಡ್ತಾಯಿರಿ, ಅದು ಏನಾದರೂ ಅಳಿಸೋದ್ರೂ ಕೂಡ ತೊಂದರೆ ಇಲ್ಲ, ಮತ್ತೆ ಮತ್ತೆ ಬರ್ಕೊಳ್ಬಹುದು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸೆಂಟ್ರ್ ಬೆರಳು ನಮಗೆ ಮಧ್ಯದ ಬೆರಳಲ್ಲಿ ಆ ಜಾಗದಲ್ಲಿ ತೋರಿಸ್ತಾ ಇದ್ದೀನಿ. 889 889 ಅಂತ ಈ ಸಂಖ್ಯೆಗಳು ದುಡ್ಡನ್ನು ಆಕರ್ಷಿಸುವಂಥ ಸಂಖ್ಯೆಗಳು. ಮರೆಯದೆ ನೀವು ಇದನ್ನು ಬರ್ಕೊಳ್ಳಿ, ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಬರ್ಕೊಳ್ಳುವಾಗ ನೀವು 55 ಸಾರಿ ಅಥವಾ ಅದಕ್ಕೂ ಮೇಲೆ ಈ ಮಂತ್ರ ಜಪ ಮಾಡ್ತೀವಿ ಅಂದರೆ ಮಾಡ್ಕೊಳ್ಬಹುದು. ಶ್ರೀಂ ಬ್ರೆಝಿ ಅಂತ ಇಲ್ಲಿ ನಾನು ಡಿಸ್ಪ್ಲೇ ಆಗಿದೆ. ಎಷ್ಟು ಸಾರಿ ಆದರೂ ಪ್ರತಿನಿತ್ಯ ಸ್ನೇಹಿತರೆ ಶ್ರೀಂ ಬ್ರೆಝಿ ಶ್ರೀಂ ಬ್ರೆಝಿ ಅಂತ ಈ ಸಂಖ್ಯೆಗಳನ್ನ ಬರ್ಕೊಂಡು ನೀವು ಮಂತ್ರನ ಹೇಳ್ಕೊಳ್ತೀರೋ ನಾನಾ ಥರದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀವಿ. ದುಡ್ಡು ಅನ್ನೋದು ನಮಗೆ ಬರ್ತಾನೆ ಇರುತ್ತೆ. ಲಕ್ಷ್ಮೀ ದೇವಿಯ ಮಂತ್ರ ಆಗಿರೋದ್ರಿಂದ ಲಕ್ಷ್ಮೀ ಪುತ್ರರಾಗ್ತೀವಿ. ಅದಕ್ಕೆ ತಪ್ಪದೆ ಇದನ್ನು ನೀವು ಕೂಡ ಫಾಲೋ ಮಾಡಿ. ಸುಮಾರು ಜನಕ್ಕೆ ಸ್ನೇಹಿತರೆ ಈ ಒಂದು ಮಂತ್ರ ಹಾಗೂ ಈ ಸಂಖ್ಯೆಗಳು ರಿಸಲ್ಟನ್ನು ಬಹಳ ಚೆನ್ನಾಗಿ ತಂದುಕೊಟ್ಟಿದೆ. ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.